ಹಲೋ ಫ್ರೆಂಡ್ಸ್, ನಾವಿವತ್ತು ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತ ಮೊರಾರ್ಜಿ ಪರೀಕ್ಷೆಯಲ್ಲಿನ ಆ, ಪ್ರಶ್ನೆ ಪತ್ರಿಕೆಯಲ್ಲಿನ ಗಣಿತ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ನಾವು ಗಣಿತ ಪ್ರಶ್ನೆಗಳು ಅಂದ್ರೆ ನಲವತ್ತನೇ ಪ್ರಶ್ನೆಯಿಂದ ನಲವತ್ ಐವತ್ತಾರನೇ ಪ್ರಶ್ನೆವರೆಗೂ ಆ ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಹೌದಾ? ಇವತ್ತಿನ ದಿವಸ ನಾವು ಮೊರಾರ್ಜಿ ಪರೀಕ್ಷೆಯಲ್ಲಿನ ಐವತ್ತೇಳನೇ ಪ್ರಶ್ನೆಯನ್ನ ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಪ್ರಶ್ನೆ ಏನಿದೆ ಅಂತೇಳಿ ಮೊದಲನೇದಾಗಿ ತಿಳಿದುಕೊಳ್ಳೋಣ. ಹದಿನೆಂಟು ಕಿ ಗ್ರಾಮ್, ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಮೊತ್ತ ಡ್ಯಾಶ್ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಾವು ಸರಿಯಾಗಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ಹದಿನೆಂಟು ಕಿ ಗ್ರಾಮ್ ಅಂತಿದೆ. ಹದಿನೆಂಟು ಕಿ ಗ್ರಾಮ್ ಅಂದ್ರೆ ಕಿಲೋಗ್ರಾಮ್. ಹೌದಾ? ಇದನ್ನ ನಾವು ಯಾವ ರೀತಿಯಾಗಿ ಅರ್ಥ ಮಾಡಬೇಕು? ಕಿ ಗ್ರಾಮ್ ಅಂದ್ರೆ ಕಿಲೋಗ್ರಾಮ್, ಆಮೇಲೆ ಏಳ್ನೂರ ಐವತ್ತು ಗ್ರಾಮ್. ನೋಡಿ, ಇಲ್ಲಿ ಕಿಲೋಗ್ರಾಮ್ ಇದೆ, ಇಲ್ಲಿ ಗ್ರಾಮ್ ಇದೆ. ಹಾಗಾದ್ರೆ ಕಿಲೋಗ್ರಾಮ್ ಬೇರೆ, ಗ್ರಾಮ್ ಬೇರೆ. ಹೌದಾ? ಹಾಗಾದ್ರೆ ನಾವು ಮೊದಲನೇದಾಗಿ ಈ ಕಿಲೋಗ್ರಾಮ್ ಮತ್ತು ಗ್ರಾಮ್ಗಳ ಒಂದು ಸಂಬಂಧವನ್ನ ತಿಳ್ಕೋಬೇಕು. ಹೌದಾ? ಹಾಗಾದ್ರೆ ನೋಡಿ, ನಮಗೆ ಏನು ಗೊತ್ತಿದೆ ಅಂದ್ರೆ ಒಂದು ಕಿಲೋಗ್ರಾಮ್ ಒಂದು ಕಿಲೋಗ್ರಾಮ್ is equal to ಒಂದು ಸಾವಿರ ಗ್ರಾಮ್. ಒಂದು ಕಿಲೋಗ್ರಾಮ್ is equal to ಒಂದು ಸಾವಿರ ಗ್ರಾಮ್ ಅಂತೇಳಿ ನಮಗೆ ಗೊತ್ತಿದೆ. ಹಾಗಾದ್ರೆ ನೋಡಿ, ಒಂದು ಕಿಲೋಗ್ರಾಮ್ ಇದ್ದದ್ದು ಒಂದು ಸಾವಿರ ಗ್ರಾಮ್ ಇದೆ. ಅಂದ್ರೆ ಕಿಲೋಗ್ರಾಮ್ ಇದ್ದದ್ದು ಸಾವಿರ ಅಂದ್ರೆ ಕಿಲೋಗ್ರಾಮ್ ಇದ್ದದ್ದು ಗ್ರಾಮ್ ಆಗ್ಬೇಕಂದ್ರೆ ಒಂದು ಸಾವಿರದಿಂದ ಗುಣಿಸಬೇಕು. ಹೌದಾ? ನೋಡಿ, ಕಿಲೋಗ್ರಾಮ್ ಇದ್ದದ್ದು ಗ್ರಾಮ್ ಆಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಒಂದು ಸಾವಿರದಿಂದ ಗುಣಿಸ್ಬೇಕಾಗ್ತಾ ಇದೆ. ಅದೇ ರೀತಿಯಾಗಿ ಇದನ್ನು ಉಲ್ಟಾ ಬರ್ಕೋತೀನಿ. ಒಂದು ಸಾವಿರ ಗ್ರಾಮ್ ಒಂದು ಸಾವಿರ ಗ್ರಾಮ್ is to ಒಂದು ಕಿಲೋಗ್ರಾಮ್. ಹೌದಾ? ಒಂದು ಸಾವಿರ ಗ್ರಾಮ್ ಅಂದ್ರೆ ಒಂದು ಕಿಲೋಗ್ರಾಮ್. ಹಾಗಾದ್ರೆ ನೋಡಿ, ಇಲ್ಲಿ ಸಾವಿರ ಇದೆ, ಇಲ್ಲಿ ಎಷ್ಟಿದೆ? ಒಂದಿದೆ. ಹಾಗಾದ್ರೆ ಒಂದು ಸಾವಿರ ಇದ್ದದ್ದು ಒಂದ್ ಆಗ್ಬೇಕಂದ್ರೆ ಇದನ್ನ ಏನ್ ಮಾಡ್ಬೇಕು? ಒಂದು ಸಾವಿರ್ಲೆ ಭಾಗಿಸಬೇಕು. ಒಂದು ಸಾವಿರ್ಲೆ ಭಾಗಿಸ್ಬೇಕು. ಅಂದ್ರೆ ಗ್ರಾಮ್ ಇದ್ದದ್ದು ಕಿಲೋಗ್ರಾಮ್ ಆಗ್ಬೇಕಂದ್ರೆ ಒಂದ್ ಸಾವಿರ್ಲೆ ಭಾಗಿಸ್ಬೇಕು. ಕಿಲೋಗ್ರಾಮ್ ಇದ್ದದ್ದು ಗ್ರಾಮ್ ಆಗ್ಬೇಕಂದ್ರೆ ಒಂದು ಸಾವಿರ್ಲೆ ಗುಣಿಸಬೇಕು. ಹೌದಾ? ಇಷ್ಟು ವಿಷಯಗಳು ನಮಗೆ ತಿಳಿದಿರಬೇಕು. ಹಾಗಾದ್ರೆ ಈಗ ಲೆಕ್ಕವನ್ನು ನೋಡೋಣ. ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಮೊತ್ತ. ಮೊತ್ತ ಅಂದ್ರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ, ಮೊತ್ತ ಅಂದ್ರೆ ಕೂಡಿಸುವುದು, ಸಂಕಲನ, ಹೌದಾ? ಹಾಗಾದ್ರೆ ಇದನ್ನ ಇದನ್ನ ನಾ ಈಗ ಏನ್ ಮಾಡ್ಬೇಕಾಗಿದೆ? ಕೂಡಿಸಬೇಕಾಗಿದೆ. ನೋಡಿ, ಹದಿನೆಂಟು ಕಿಲೋಗ್ರಾಮ್ ಏಳುನೂರ ಐವತ್ತು ಗ್ರಾಮ್, ಹೌದಾ? ಈಗ ನೆಕ್ಸ್ಟ್ ನೋಡಿ, ಇಲ್ಲಿ ಏನಿದೆ? ಇಪ್ಪತ್ತೈದು ಗ್ರಾಮ್ ಮಾತ್ರ ಇದೆ. ಇ- ಇಲ್ಲಿ ಬರ್ಕೋಬಾರ್ದು, ಅದನ್ನ ಈ ಕಡೆ ಬರ್ಕೋಬೇಕು. ಯಾಕಂದ್ರೆ ಇಲ್ಲೂ ಗ್ರಾಮ್ ಇದೆ, ಇಲ್ಲೂ ಗ್ರಾಮ್ ಇದೆ. ಗ್ರಾಮ್ ಕೆಳಗೆ ಗ್ರಾಮ್ ಬರ್ಕೋಬೇಕು. ಆಮೇಲೆ ಇದು ಎಷ್ಟಿದೆ? ಇಪ್ಪತ್ತೈದು, ಇಪ್ಪತ್ತೈದು. ಈಗ ಇದನ್ನ ಏನ್ ಮಾಡ್ಬೇಕು? ಪ್ಲಸ್ ಕೂಡಿಸಬೇಕು. ಈಗ ನೋಡಿ, ಗ್ರಾಮ್ ಕಡೆ ಗ್ರಾಮ್ ಅಂದ್ರೆ ಗ್ರಾಮ್ ಆಯ್ತು, ಹೌದಾ? ಸೊನ್ನೆಗೆ ಐದು ಕೂಡಿಸಿದ್ರೆ ಐದಾಯ್ತು, ಐದಕ್ಕೆ ಎರಡು ಕೂಡಿಸಿದ್ರೆ ಏಳಾಯ್ತು. ಇಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ, ಹಾಗಾದ್ರೆ ಏಳಾಯ್ತು. ಹಾಗಾದ್ರೆ ಇಲ್ಲಿ ಏನೂ ಇಲ್ಲ, ಖಾಲಿ ಅಂದ್ರೆ ಸೊನ್ನೆ ಇರ್ತದೆ. ಇದು ಹೆಂಗಿರ್ತದೆ ಹಾಗೆ. ಹದಿನೆಂಟು ಕಿಲೋ ಗ್ರಾಮ್, ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ಎಪ್ಪತ್ತೈದು ಗ್ರಾಮ್ ಅಂತ ಉತ್ತರ ಬರ್ತಾ ಇದೆ. ಹಾಗಾದ್ರೆ ಈ ಉತ್ತರವನ್ನ ಇನ್ನೊಂದು ರೀತಿಯಲ್ಲಿ ಕೂಡ ನಾವು ಬರೀಬಹುದು. ಹೇಗೆ ಅಂದ್ರೆ, ಇಲ್ಲಿ ನೋಡಿ, ಏಳ್ನೂರ ಎಪ್ಪತ್ತೈದು ಗ್ರಾಮ್ ಇದೆ. ಗ್ರಾಮ್ ಇದ್ದದನ್ನ ಏನ್ ಮಾಡೋಣ? ಕಿಲೋಗ್ರಾಮ್ ಮಾಡೋಣ, ಹೌದಾ? ಹಾಗಾದ್ರೆ ಗ್ರಾಮ್ ಇದ್ದದ್ದು ಕಿಲೋಗ್ರಾಮ್ ಆಗ್ಬೇಕಂದ್ರೆ ಒಂದು ಸಾವಿರಲೆ ಅದನ್ನ ಏನ್ ಮಾಡ್ಬೇಕು? ಭಾಗಿಸ್ಬೇಕು, ಹೌದಾ? ನೋಡಿ, ಈ ಕಡೆ ಲೆಕ್ಕ ಮಾಡೋಣ. ಏಳ್ನೂರ ಎಪ್ಪತ್ತೈದು ಏಳ್ನೂರ ಎಪ್ಪತ್ತೈದು ಗ್ರಾಮ್ ಇದೆ ಅಲ್ಲ, ಇದನ್ನ ಒಂದು ಸಾವಿರಲೆ ಭಾಗಿಸೋಣ, ಹೌದಾ? ಭಾಗಿಸೋದು ಅಂದ್ರೆ ಇದು ಯಾವ ರೂಪದಲ್ಲಿದೆ? ಭಿನ್ನ ರಾಶಿ ರೂಪದಲ್ಲಿದೆ. ಈ ಭಿನ್ನ ರಾಶಿ ರೂಪದಲ್ಲಿರೋದನ್ನ ನಾವು ಏನಂತ ಬರಿಬೋದು ನೋಡಿ, ಒಂದು ಎರಡು ಮೂರು, ಮೂರು ಸೊನ್ನೆ ಅಂದ್ರೆ ಮೂರು ಸ್ಥಾನ ಬಿಟ್ಟು ಪಾಯಿಂಟ್, ಹೌದಾ? ಹಾಗಾದ್ರೆ ಒಂದು ಎರಡು ಮೂರು ಪಾಯಿಂಟ್ ಬಿಟ್ಟು ಪಾಯಿಂಟ್, ಹೌದಾ? ಈ ರೀತಿಯಾಗಿ ಬರ್ತಾ ಇದೆ. ಅವಾಗ ಹಿಂಗಿದ್ದದ್ದು ಹಿಂಗಾದಾಗ ಇದೇನಾಗ್ತಾ ಇದೆ ಗೊತ್ತಾ? ಕಿಲೋಗ್ರಾಮ್ ಆಗ್ತಾ ಇದೆ, ಹೌದಾ? ಹಾಗಾದ್ರೆ ಈಗ ನೋಡಿ ಏನಾಯ್ತು, ಹದಿನೆಂಟು ಕಿಲೋಗ್ರಾಮ್, ಇದು ಹದಿನೆಂಟು ಕಿಲೋಗ್ರಾಮ್ ಹೀಗೆ ಇಡಿ, ಏಳ್ನೂರ ಎಪ್ಪತ್ತೈದು ಗ್ರಾಮ್ ಇದ್ದದ್ದು ಇಲ್ಲಿ ಬಂದು ಏನಾಯ್ತು? ಕಿಲೋಗ್ರಾಮ್ ಆಯ್ತು. ಯಾವಾಗ? ಸೊನ್ನೆ ಪಾಯಿಂಟ್ ಏಳು ಏಳು ಐದು ಈಗೇನಾಯ್ತದು? ಕಿಲೋಗ್ರಾಮ್, ಹೌದಾ? ಈಗ ನೋಡಿ, ಇದು ಕಿಲೋಗ್ರಾಮ್, ಇದು ಕಿಲೋಗ್ರಾಮ್, ಇವನ್ನ ಎರಡನ್ನೂ ನಾ ಈಗೇನ್ ಮಾಡಿಬಿಡೋಣ? ಕೂಡಿಸ್ಬಿಡೋಣ. ಕೂಡಿಸಿದ್ರೆ ಎಷ್ಟಾಗ್ತಾ ಇದೆ? ಹದಿನೆಂಟು, ಇದು ಪಾಯಿಂಟ್ ಏಳು ಏಳು ಐದು, ಏಳು ಏಳು ಐದು ಕಿಲೋಗ್ರಾಮ್. ಈ ರೀತಿ.
ಇದರ ಒಂದು ಮೊತ್ತ ಬರ್ತಾ ಇದೆ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.